ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ಸಲ ನಾನು ನಿಮಗೆ ಕುಂಬಳಕಾಯಿಯಲ್ಲಿ ಹಲ್ವ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಎರಡು ಕೆ ಜಿ ಕುಂಬಳಕಾಯಿ ತೊಗೊಂಡಿದ್ದೀನಿ. ಅದನ್ನು ಮೊದಲು ಸಿಪ್ಪೆ ತೆಗೆದ್ಬಿಟ್ಟು ಮಧ್ಯಮ ತುರಿಲಿ ತುರ್ಕೋತಾ ಇದ್ದೀನಿ. ಅದನ್ನು ಒಂದು ಕುಕ್ಕರ್ನಲ್ಲಿ ವಿತೌಟ್ ಎನಿ ಆ್ಯಡಿಂಗ್ ವಾಟರ್ ಹಾಗೆ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಅದನ್ನು ಒಂದು ಬಾಣಲೆಗೆ ಹಾಕಿ ಸಣ್ಣ ಫ್ಲೇಮ್ನಲ್ಲಿ ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕೆ ಹೆಚ್ಚು ಕಡಿಮೆ ಮುನ್ನೂರು ಗ್ರಾಮ್ ಸಕ್ಕರೆ ಹಿಡಿಯುತ್ತೆ ಎರಡು ಕೆ ಜಿ ಕುಂಬಳಕಾಯಿಗೆ. ಅಷ್ಟು ಹಾಕಿಬಿಟ್ಟು ಸರಿ ಮಾಡ್ತಾ ಹೋಗಬೇಕು. ಸಿಹಿ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಹಾಕ್ಕೋಬೋದು, ಕೆಲವರಿಗೆ ಕಮ್ಮಿ ಬೇಕಾಗುತ್ತೆ. ಸ್ನೇಹಿತರೆ, ಈ ಕುಂಬಳಕಾಯಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಇದ್ರದ್ದು ರಸನ ಹಾರ್ಟ್ ಪ್ರಾಬ್ಲಮ್ಗೆ ಕುಡಿತಾರೆ. ಡೈಲಿ ಒಂದು ಲೋಟ ಅದ್ರದ್ದು ರಸನ ಬೆಳಗ್ಗೆ ಸಂಜೆ ಕುಡಿಯೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ನೋಡಿ, ಈಗ ಇದನ್ನು ಹುರ್ಕೋತಾ ಇದ್ದೀನಿ. ಹುರಿತಾ ಹುರಿತಾ ಇದು ಹಾಗೆ ನೀರೆಲ್ಲ ಬತ್ತಿತು, ಗಟ್ಟಿ ಆಗ್ತಾಯಿದೆ. ಪೂರ್ತಿ ನೀರು ಇಂಗಿದ ಮೇಲೆ ಇದಕ್ಕೆ ಒಂದು ಐದು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ತುಪ್ಪನ ಹಾಕಿ ಮತ್ತೆ ಮುಚ್ಚಬೇಕು ಇದನ್ನು. ಎಷ್ಟು ಹೊತ್ತು ನೀವು ಕೈ ಆಡಿಸಿರೋ ಅಷ್ಟು ಚೆನ್ನಾಗಿ ಹಲ್ವ ಆಗುತ್ತೆ. ಇಲ್ಲಿ ಈಗ ಇದ್ರದ್ದು ಕಲರೇ ಚೇಂಜ್ ಆಯಿತು ನೋಡಿ, ಎಲ್ಲೋ ಅಥವಾ ಹಳದಿ ಕಲರ್ಗೆ ತಿರುಗ್ತಾ ಇದೆ ಇದೀಗ. ಒಂದು ರೀತಿ ಗೋಲ್ಡನ್ ಬ್ರೌನ್ ಅಂತ ಏನು ಹೇಳ್ತಾರೆ ಆ ಕಲರಿಗೆ ಬರ್ತಾ ಇದೆ ನೋಡಿ. ಈ ಹಲ್ವಕ್ಕಿಗೆ ನಾವು ಗೋಡಂಬಿ ಸ್ವಲ್ಪ ಹೆಚ್ಕೊಂಡಿರೋದು, ಬಾದಾಮಿ ಮತ್ತು ದ್ರಾಕ್ಷಿ ಈ ಮೂರು ಕೂಡ ಒಂದು ಬಾಣಲಿನಲ್ಲಿ ಸ್ವಲ್ಪ ತುಪ್ಪ ತೊಗೊಂಡ್ಬಿಟ್ಟು ಆ ತುಪ್ಪಕ್ಕೆ ಫಸ್ಟು ಬಾದಾಮಿ ಹಾಕಿ ಸ್ವಲ್ಪ ಹುರ್ಕೊಂಡ ನಂತರ ಗೋಡಂಬಿನ ಆ್ಯಡ್ ಮಾಡಬೇಕು. ಅದನ್ನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಅಂದರೆ ಬಣ್ಣ ಹೊಂಬಣ್ಣ ಬರೋ ತನಕ ಹುರಿದುಬಿಟ್ಟು ಅದು ಹೊಂಬಣ್ಣಕ್ಕೆ ಬರ್ತಿದ್ದಂಗೆ ಅದಕ್ಕೆ ದ್ರಾಕ್ಷಿನ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು. ನೋಡಿ, ದ್ರಾಕ್ಷಿ ಹಾಕಿದ್ಮೇಲೆ ಹೆಚ್ಚು ಕೈ ಆಡಿಸೋದು ಬೇಡ. ನೋಡಿ, ಈಗ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಹಲ್ವದ್ದು ಏನು ನೀರು ಪೂರ್ತಿ ಬತ್ತಿ ರೆಡಿ ಆಗ್ತಾಯಿದೆ. ಇದಕ್ಕೆ ಏಲಕ್ಕಿ ಪುಡಿ ಒಂದು ಮೂರಿಂದ ನಾಲ್ಕು ಏಲಕ್ಕಿಗಳನ್ನು ತೊಗೊಂಡ್ಬಿಟ್ಟು ಅದನ್ನು ಪುಡಿ ಮಾಡಿ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲ, ಏಲಕ್ಕಿ ಪುಡಿನ ಯಾವಾಗಲೂ ನಾವು ಲಾಸ್ಟಲ್ಲಿ ಸೇರಿಸ್ಬೇಕು, ಯಾಕೆಂದರೆ ಅದರದ್ದು ಘಮ ಹಾಗೆ ಉಳಿಯುತ್ತೆ ಹಲ್ವದಲ್ಲಿ. ಸ್ನೇಹಿತರೆ, ಈಗ ಇದಕ್ಕೆ ಹುರಿದಿಟ್ಟಂತಹ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ. ಅತ್ಯಂತ ಸ್ವಾದಿಷ್ಟವಾದಂಥ ರುಚಿಕರವಾದಂತಹ ಹಲ್ವ ರೆಡಿ ಆಯಿತು ಸ್ನೇಹಿತರೆ. ಈ ನನ್ನ ವಿಡಿಯೋ ನೋಡಿ ನೀವು ಕೂಡ ಹಲ್ವ ಮಾಡೋದನ್ನು ಕಲೀರಿ. ಜೊತೆಗೆ ಮಾಡಿದಾಗ ನಿಮಗೆ ಏನನ್ನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ನಮಸ್ಕಾರ.